ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ School Tech Karnataka ಚಾನಲ್ಗೆ ಸ್ವಾಗತ. ನೀವಿನ್ನೂ ಚಾನಲ್ನ SUBSCRIBE ಮಾಡ್ಕೊಂಡಿಲ್ಲ ಅಂದರೆ SUBSCRIBE ಮಾಡ್ಕೊಳ್ಳಿ. ಅದೇ ರೀತಿ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಈ ಚಾನಲ್ನ SHARE ಮಾಡ್ಕೊಳ್ಳಿ, ಈ ವಿಡಿಯೋವನ್ನು SHARE ಮಾಡಿ ಹಾಗೂ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಅದೇ ರೀತಿ ನಾವು ಇವತ್ತು ನೋಡ್ತಾ ಇದ್ದೀವಿ ಐದನೇ ತರಗತಿಯ Rainbow Micro Test four, ಆಯಿತಾ? ಸೊ ಏನಿದೆ ನೋಡೋಣ. First one, rearrange the following to form meaningful sentences, ಆಯಿತಾ? ಸೊ ಫಸ್ಟ್ ಒನ್ ಏನಾಗುತ್ತೆ? Rita is a brilliant girl. Second one, father my shop a owns. Okay, second one ಏನಾಗುತ್ತೆ? My father owns a shop. Third one, Karnataka is our state. ಅಥವಾ ನೀವು ಇದನ್ನ ಹೀಗೂ ಬರಿಬಹುದು, our state is Karnataka, ಆಯ್ತಲ್ವಾ? ಸೊ ಅದೇ ರೀತಿ ಸೆಕೆಂಡ್ ಒನ್ ಏನಿದೆ, ಸೆಕೆಂಡ್ ಒನ್ ನೋಡೋಣ. Do as directed ಅಂತ ಹೇಳಿದ್ದಾರೆ, ಆಯ್ತಾ? First one, guard knee wrist, underline the silent letters in these words ಅಂತ ಹೇಳಿದ್ದಾರೆ. ಸೊ ಯಾವ್ಯಾವ್ದು ಬರುತ್ತೆ? ಗಾರ್ಡ್ನಲ್ಲಿ ಗಾರ್ಡ್ನಲ್ಲಿ ಯು, ನೀನಲ್ಲಿ ಕೆ, ರಿಸ್ಟ್ ಡಬ್ಲ್ಯೂ ಸೈಲೆಂಟ್ ಇರುತ್ತೆ ಅಲ್ವಾ? ಸೊ ಇವು ಮೂರು ಸೈಲೆಂಟ್ ವರ್ಡ್ಗಳಂತ ಹೇಳ್ಬೋದು. ಅದೇ ರೀತಿ ಎರಡನೇದು ನೋಡಿ, A, I dash paint a picture, fill in the blanks using can or can't. I can paint a picture, ಆಯ್ತಾ? ಬಿ ನೋಡಿ ಏನಿದೆ, we can't read Spanish, ಅಂದರೆ ನಮಗೆ ಸ್ಪ್ಯಾನಿಷ್ ಓದಕ್ಕೆ ಬರಲ್ಲ ಅಂತ ಈ ವಾಕ್ಯದ ಮೀನಿಂಗ್ ಆಗುತ್ತೆ. So we can't read Spanish. Third one, give the opposites of, ಆಯ್ತಾ? ಅಪೋಸಿಟ್ ವರ್ಡ್ಗಳನ್ನ ಬರಿಬೇಕು. ಬಿಗ್ನ ಅಪೋಸಿಟ್ ಏನು? ಸ್ಮಾಲ್. ಲಾಟ್ನ ಅಪೋಸಿಟ್ ಏನು? ಫ್ಯೂ. ಲಾಟ್ ಫ್ಯೂ. ಲಾಸ್ನ ಅಪೋಸಿಟ್ ವರ್ಡ್ ಗೇನ್, ಆಯ್ತಲ್ವಾ? ಸೊ ಅದೇ ರೀತಿ ಮೂರನೇದು ಒಂದಿದೆ ನೋಡಿ, ಏನಿದೆ ಮೂರು. Third one, read the following passage and answer the questions given below, ಆಯ್ತಾ? ಸೊ ನಾವು ಇದನ್ನ ಕರೆಕ್ಟಾಗಿ ಈ ಪ್ಯಾರಾಗ್ರಾಫ್ನ ಓದಿ ನಾನು ಉತ್ತರಗಳನ್ನು ಹೇಳಿರ್ತೇನೆ. First one, what time does Rahul reach home after school? At four P M Rahul reaches home. Second one, do you think Rahul likes his grandparents? Yes, Rahul likes his grandparents. Third one, what does Rahul's grandparent grandfather give him? Rahul's grandfather gives him money. Fourth one, Write the word which means the opposite of spend in the passage. Spend, save. Spend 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 ನ ಅಪೋಸಿಟ್ ವರ್ಡ್ ಯಾವುದು? ಸೇವ್. ಈತಲ್ವಾ? ಸೊ ಇಲ್ಲಿಗೆ ನಿಮ್ಮ ಈ ಮೈಕ್ರೋ ಟೆಸ್ಟ್ ಫೋರ್ ಕೂಡ ಮುಗಿದಿರುತ್ತೆ. ಸೊ ನಾವಿನ್ನು ನೆಕ್ಸ್ಟ್ ಕ್ಲಾಸಲ್ಲಿ ಯೂನಿಟ್ ಸೆವೆನ್ ನೋಡ್ತಾ ಇದ್ದೀವಿ ನೆಕ್ಸ್ಟ್ ಕ್ಲಾಸಲ್ಲಿ. ಸೊ ಆದ್ದರಿಂದ ಯೂನಿಟ್ ಸೆವೆನ್ ಮಿಸ್ ಮಾಡದ ಮಾಡದೇ ಇರುವುದಕ್ಕೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಾವು ಇದನ್ನ ಏಳನೇ ಯೂನಿಟ್ ಹಾಕಿದ ತಕ್ಷಣ ನಿಮಗೆ ಫ್ರಂಟ್ ಯೂಟ್ಯೂಬ್ನಲ್ಲಿ ಫ್ರಂಟ್ ಪೇಜ್ಗೆ ಬಂದಿರುತ್ತೆ ನಮ್ಮ ಪಾಠ. ಅದಕ್ಕೋಸ್ಕರ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಾವು ಮತ್ತೆ ಮುಂದಿನ ಕ್ಲಾಸ್ನಲ್ಲಿ ಭೇಟಿಯಾಗೋಣ.